ನವಾಪುರ ಎಂಬ ಗ್ರಾಮದಲ್ಲಿ ಒಬ್ಬ ರೈತನ ಮನೆಯಲ್ಲಿ ನೀಲಾ ಎಂಬ ಹೆಸರಿನ ಒಂದು ಮೇಕೆ ವಾಸವಿತ್ತು. ಅದಕ್ಕೆ ಮೂರ್ ಜನ ಮಕ್ಕಳಿದ್ರು. ಅದು ಅವ್ರ ಮಕ್ಕಳನ್ನ ನೋಡ್ಕೊಂಡು ಯಾವಾಗ್ಲೂ ಟೆನ್ಷನ್ ಅಲ್ಲಿ ಇರ್ತಾ ಇತ್ತು. ಯಾಕೆ ಅಂದ್ರೆ ಹಳ್ಳಿಗ್ ಹತ್ರದಲ್ಲೇ ಒಂದು ದಟ್ಟವಾದ ಕಾಡಿತ್ತು. ಮೇಕೆಗಿದ್ದ ಭಯ ಅಂದ್ರೆ ಗೊತ್ತಿಲ್ದೇನೆ ಮೇಕೆ ಮರಿಗಳು ದಟ್ಟ ಅಡವಿ ಕಡೆ ಹೋಗ್ಬಿಟ್ರೆ ಅನ್ನೋದು, ಮತ್ತೆ ಆ ಕಾಡು ಪ್ರಾಣಿಗಳು ಇದನ್ನ ತಿನ್ನುತ್ತೆ ಅನ್ನೋ ಭಯದಲ್ಲಿ ಮೇಕೆ ಮರಿಗಳಿಗೆ ಯಾವಾಗ್ಲೂ ಬುದ್ಧಿ ಮಾತನ್ನ ಹೇಳ್ತಿರ್ತಿತ್ತು. ನೀವು ಯಾವತ್ತು ಕಾಡಿನ ಕಡೆ ಹೋಗ್ಬೇಡಿ ಅಂತ ಹೇಳ್ತಾನೆ ಇರ್ತಿತ್ತು. ಹೀಗಿರುವಾಗ ಒಂದಿನ ಮೇಕೆ ಮರಿ ಒಬ್ಬ ಹುಲ್ ಹೊರೋನ್ ಜೊತೆ ರೈತನ್ ಮಗ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಳ್ತು. ಆಗ ಹುಲ್ ಹೊರೋನ್ ಹೇಳ್ದ, ಈ ತರ ಹಸಿರು ಹುಲ್ಲು ನಿನ್ಗೆ ಕಾಡಿನಲ್ಲಿ ಎಲ್ಲಾ ಕಡೆ ನೋಡ್ಬಹುದು ಅಂತ. ಇದನ್ ಕೇಳಿದ್ ಮೇಕೆ ಮರಿಗೆ ಆ ಹಸಿರು ಹುಲ್ಲನ್ನ ನೋಡ್ಬೇಕು ಅನ್ನೋ ಆಸೆ ಆಗತ್ತೆ. ಮತ್ತೆ ಅದು ಸುಮ್ನೆ ಕಾಡಿನ ಕಡೆಗೆ ನಡ್ದ್ ಹೋಗ್ಬಿಡುತ್ತೆ. ಯಾವಾಗ ಮೇಕೆ ಮರಿ ಅಮ್ಮಂಗ್ ವಿಷಯ ಗೊತ್ತಾಗುತ್ತೋ ಆ ಅಮ್ಮ ತುಂಬಾ ಟೆನ್ಷನ್ ಆಗ್ಬಿಡುತ್ತೆ. ಮತ್ತೆ ತಕ್ಷಣ ಅದು ತನ್ನ ಮರಿನ ಹುಡ್ಕೊಂಡು ಹೊರಟೆ ಬಿಡುತ್ತೆ. ಆಗ ಮೇಕೆ ಮರಿ ಆಡ್ತಾ ಆಡ್ತಾ ಹಾಗೆ ಕಾಡಿನ ಮಧ್ಯಭಾಗ ಪ್ರವೇಶಿಸುತ್ತೆ. ಆಗ ಮೂರ್ನಾಲ್ಕು ಕತ್ತೆ ಕಿರುಬ ಬಂದು ಅದನ್ನ ಅಟ್ಯಾಕ್ ಮಾಡುತ್ತೆ. ಇದನ್ ನೋಡ್ತಾನೆ ಮೇಕೆ ಮರಿ ಬಹಳ ಭಯಗೊಳ್ಳುತ್ತೆ ಮತ್ತು ಜೋರಾಗಿ ಭಯದಿಂದ ನಡ್ಗಕ್ ಶುರು ಮಾಡುತ್ತೆ. ಅವರ ತಾಯಿನ ಕರೆಯೋದಕ್ ಶುರು ಮಾಡುತ್ತೆ. ಇದನ್ ನೋಡಿ ಎಲ್ಲಾ ಕತ್ತೆ ಕಿರುಬಗಳು ನಗೋದಕ್ ಶುರು ಮಾಡುತ್ತವೆ.
ವಾ, ಎಂತ ತಾಜಾ ತಾಜಾ ಮಾಲು ಇದು! ಮೊನ್ನೆ ಸಿಕ್ಕಿದ್ರೆ ಸಕ್ಕದಾಗಿರೋದು. ಯಾಕೆ? ಯಾಕಂದ್ರೆ ಮೊನ್ನೆ ನನ್ನ ಬರ್ಡೇ ಇತ್ತಲ್ವಾ, ಪಾರ್ಟಿ ಇನ್ನೂ ಚೆನ್ನಾಗಿರ್ತಿತ್ತು.
ಪರವಾಗಿಲ್ಲ, ಇವತ್ತೇ ಬಿಲೇಟೆಡ್ ಪಾರ್ಟಿ ಮಾಡೋಣ.
ಅನ್ಸುತ್ತೆ ಇವತ್ತಿನ ಬಿಲೇಟೆಡ್ ಪಾರ್ಟಿ ಒಂದು ಓವರ್ ವೇಟೆಡ್ ಪಾರ್ಟಿ ಆಗಿರುತ್ತೆ ಅಂತ.
ಹಾ, ಹತ್ತು ಕೆಜಿ ಜೊತೆ ಐದ್ ಕೆಜಿ ಫ್ರೀ.
ಹ್ಮ್, ಸಾಕ್ ಸಾಕು, ಜಾಸ್ತಿ ನಗ್ಬೇಡಿ, ಇಲ್ಲಾಂದ್ರೆ ಹುಲಿರಾಯ ಬಂದು ನಿಮ್ಮನ್ನೆಲ್ಲ ತಿಂದ್ ಹಾಕ್ಬಿಡ್ತಾನೆ.
ಹುಲಿರಾಯನ? ಯಾಕೆ?
ನಿನಗೇನ್ ಅನ್ಸುತ್ತೆ, ನಾನಿದನ್ನ ಸುಮ್ನೆ ಇಲ್ಬಿಟ್ಟು ಹೋಗಿದ್ದೆ ಅಂತನಾ? ನಮ್ಗೆ ಹುಲಿರಾಯ ಅಪ್ಪಣೆ ಕೊಟ್ಟಿದ್ದಾನೆ, ನಾನು ನನ್ ಮಗುನ ಕರ್ಕೊಂಡು ಇಲ್ಲಿಂದ ಕದ್ಲಬಾರ್ದು ಅಂತ. ಹುಲಿರಾಯ ಇಲ್ಲಿಗ್ ಬರೋವರ್ಗುನು. ಆದ್ರೆ ಅವನ್ ಬದ್ಲು ನೀವೇನಾದ್ರೂ ನಮ್ಮಿಬ್ಬರನ್ನ ತಿಂದ್ಬಿಟ್ರೆ ಆಗ ಹುಲಿರಾಯ ನಿಮ್ಮನ್ನ ಖಂಡಿತ ಜೀವಂತವಾಗಿ ಬಿಡೋದಿಲ್ಲ.
ಆದ್ರೆ ಹುಲಿರಾಯನ್ಗೆ ಹೇಗ್ ಗೊತ್ತಾಗುತ್ತೆ ನಾವೇ ನಿನ್ನನ್ನ ತಿಂದಿದ್ದು ಅಂತ?
ನೀವೇನು ಹುಲಿರಾಯನ್ನ ಮೂರ್ಖ ಅನ್ಕೊಂಡ್ರಾ? ಅವನು ಕಾಡಿನ ರಾಜ. ಅಲ್ ನೋಡಿ, ಆನೆ ರಾಜನ್ನ ನಮ್ಮೇಲ್ ಗಮನ ಇಡಕ್ಕೆ ಇಲ್ಲೇ ಬಿಟ್ಟು ಹೋಗಿದ್ದಾನೆ.
ನೋಡಿದ್ರಾ, ಈಗ ನೀವು ಬೇಕಾದ್ರೆ ನಮ್ಮಿಬ್ಬರನ್ನು ತಿಂದ್ ಹಾಕ್ಬಹುದು. ಮೇಕೆ ಮಾತಿನ್ ಕೇಳಿದ್ ನಾಲ್ಕು ಕತ್ತೆ ಕಿರುಬಗಳು ಟೆನ್ಷನ್ ಆಗ್ಬಿಡತ್ವೆ ಮತ್ತು ಅವೇ ಮಾತಾಡ್ಕೊಳ್ಳುತ್ವೆ.
ಹೌದು, ಆ ಆನೆ ರಾಜ ಅಂತೂ ನಮ್ ಬಗ್ಗೆ ಹೇಳೇ ಹೇಳ್ತಾರೆ. ಹಾಗಾದ್ರೆ ಏನ್ ಮಾಡೋದು? ಅಯ್ಯೋ, ಜೀವ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಅದೇ ಇವ್ರ ಹತ್ರ ಸಿಕ್ಕಾಕೊಂಡ್ರೆ ನಾವು ಅಷ್ಟೇ, ನಮ್ ಕತೆ ಮುಗ್ದೋಗತ್ತೆ. ಬನ್ನಿ ಹೋಗೋಣ ಬೇಗ.
ಹಾಗ್ ಹೇಳ್ಕೊಂಡು ನಾಲ್ಕು ಕತ್ತೆ ಕಿರುಬಗಳು ಅಲ್ಲಿಂದ ಕಾಲ್ ಕಿತ್ ಬಿಡ್ತವೆ. ಕತ್ತೆ ಕಿರುಬಗಳು ಹಾಗ್ ಹೋಗ್ತಾ ಇದ್ದಂಗೆ ಮೇಕೆ ತನ್ನ ಮರಿ ಕಟ್ಕೊಂಡು ಕಾಡಿನಿಂದ ಬೇಗ ಬೇಗ ಓಡಿ ವಾಪಸ್ ತನ್ನ ಊರ್ ಕಡೆ ಓಡ್ತಾ ಇರುತ್ತೆ. ಹಾಗೆ ಸ್ವಲ್ಪ ಮುಂದೆ ಬರ್ತಾ ಇದ್ದ ಹಾಗೆ ಅವುಗಳ ಮುಂದೆ ದೊಡ್ಡ ಸಿಂಹ ಪ್ರತ್ಯಕ್ಷ ಆಗ್ಬಿಡತ್ತೆ. ಅವುಗಳನ್ನ ನೋಡಿದ ಸಿಂಹ ಅದನ್ನ ತಿನ್ನಕ್ಕೋಸ್ಕರ ಓಡ್ ಬರುತ್ತೆ. ಇದನ್ ನೋಡಿ ಮರಿ ಹೆದರ್ಕೊಂಡು ತನ್ನ ಅಮ್ಮನ್ ಪಕ್ಕಕ್ಕೆ ಹೋಗಿ ಸೇರ್ಕೊಳ್ಳುತ್ತೆ. ಸಿಂಹ ಒಂದೇ ಜಂಪ್ಗೆ ಅವ್ರಗಳ ಮುಂದೆ ಹೋಗಿ ನಿಂತ್ಕೊಳ್ಳುತ್ತೆ. ಆಗ ಒಳಗೊಳಗೆ ಭಯ ಪಟ್ಕೊಂಡಮ್ಮ ಧೈರ್ಯ ಮಾಡಿ ಹೇಳುತ್ತೆ, ತಡೀರಿ ಸಿಂಹರಾಜ, ಇಲ್ಲಾಂದ್ರೆ ಸಿಂಹಿಣಿಗೆ ಕೋಪ ಬರ್ಬಹುದು.
ಎಲ್ಲಿದ್ದಾಳೆ ಸಿಂಹಿಣಿ? ನೀನು ಕುರಿ ಆದವಳು, ನಿನ್ನನ್ನ ನೀನು ಸಿಂಹಿಣಿ ಅಂತ ಅನ್ಕೊಂಡಿದ್ಯಾ? <laughs>
ಇಲ್ಲ, ನಾನ್ ನಿಮ್ ಸಿಂಹಿಣಿ ಬಗ್ಗೆ ಮಾತಾಡ್ತಾ ಇದ್ದೀನಿ.
ನನ್ನ ಸಿಂಹಿಣಿನ?
ಹಾ, ನೀವೇನ್ ತಿಳ್ಕೊಂಡ್ರಿ? ನಾನ್ ನನ್ ಮರಿನ್ ಕರ್ಕೊಂಡು ಈ ಭಯಾನಕವಾದ ಕಾಡಲ್ಲಿ ಪಿಕ್ನಿಕ್ ಬಂದಿದ್ದೀನಿ ಅನ್ಕೊಂಡ್ರಾ? ಇಲ್ಲ, ನನ್ನ ಸಿಂಹಿಣಿ ಹಿಡ್ಕೊಂಡಿದ್ಲು ಮತ್ತೆ ಹೇಳಿದ್ಲು, ನಾನ್ ಬರೋವರ್ಗೂ ನೀನು ಇಲ್ಲೇ ನಿಂತಿರ್ಬೇಕು. ಇವತ್ತು ನಾನು ನನ್ನ ಸಿಂಹರಾಜಂಗೋಸ್ಕರ ತಾಜಾ ತಾಜಾ ಮೇಕೆ ಮರಿ ಮತ್ತು ನಿನ್ನನ್ನ ಬಲಿ ಕೊಡ್ಬೇಕು.
ನಾನ್ ಹೇಗಿದನ್ನ ಒಪ್ಕೊಳ್ಳಿ?
ನೀವ್ ಒಪ್ಕೊಳ್ಳಿಲ್ಲ ಅಂದ್ರೆ ನೀವು ನಿಮ್ಮ ಸಿಂಹಿಣಿ ಕೋಪಕ್ಕೆ ಗುರಿ ಆಗ್ತೀರಾ, ಮತ್ತೆ ನೀವು ನನಗೆ ಹೇಳ್ಬೇಡಿ ನನ್ನಿಂದಾನೇ ಹೀಗಾಯ್ತು ಅಂತ. ಆದ್ರೂ ಸುಳ್ಳು ಹೇಳ್ತಾ ಇದ್ದೀನಿ ಅನ್ಸಿದ್ರೆ ಹೋಗಿ ಆ ಕಾಗೆನ್ ಕೇಳು. ಸಿಂಹಿಣಿ ನಮ್ಮೇಲೆ ನಿಗಾ ಇಡೋದಕ್ಕೆ ಆ ಕಾಗೆಗ್ ಹೇಳೋಗಿದ್ದಾಳೆ. ನನ್ ಹತ್ರ ಯಾರಾದ್ರೂ ಏನಾದ್ರೂ ಮಾಡಿದ್ರೆ ಆ ಕಾಗೆ ಸಿಂಹಿಣಿಗೆ ಹೇಳ್ಬಿಡತ್ತೆ. ಆಮೇಲೆ ಸಿಂಹಿಣಿ ಅವ್ರನ್ನ ಬಿಡೋದಿಲ್ಲ. ಬೇಕಾದ್ರೆ ನೀವ್ ಆ ಕಾಗೆನ್ ಓಡ್ಸ್ ನೋಡಿ, ಅವ್ರ್ ನನ್ ಮೇಲೆ ನಿಗಾ ಇಡೋದನ್ ಬಿಟ್ಟು ಹಾರೋದೇ ಇಲ್ಲ. ಯಾಕೆಂದ್ರೆ ಸಿಂಹರಾಣಿ ಆಜ್ಞೆ ಅದು. ಆಗ ಸಿಂಹ ಅದನ್ ಕೇಳಿಸ್ಕೊಂಡು ಕಾಗೆನ್ ಓಡ್ಸೋ ಪ್ರಯತ್ನ ಮಾಡುತ್ತೆ. ಆದ್ರೆ ಕಾಗೆ ಒಂದು ಜಾಗದಿಂದ ಹಾರಿ ಮತ್ತೊಂದು ಜಾಗದಲ್ಲಿ ಕೂತ್ಕೋತಾ ಇರುತ್ತೆ. ಇದನ್ ಕೇಳಿ ಮೇಕೆ ಮತ್ತೆ ಹೇಳುತ್ತೆ, ಏನೂ ಉಪಯೋಗ ಇಲ್ಲ ಸಿಂಹರಾಜ, ಕಾಗೆ ಸಿಂಹಿಣಿ ಆಜ್ಞೆನ ಪಾಲಿಸ್ತಾ ಇದೆ, ನಿಗಾ ಇಡ್ತಿದೆ ನಮ್ಮೇಲೆ.
ನಿಜ ಹೇಳ್ತಾ ಇದೀಯ ನೀನು? ಆ ಕಾಗೆ ನಿನ್ನನ್ನ ನೋಡೋಕೆ ಇಲ್ಲಿರೋದು. ಅದು ಓಡ್ಸಿದ್ರು ಹೋಗ್ತಾ ಇಲ್ಲ. ಏನೇ ಆಗ್ಲಿ ಸಿಂಹಿಣಿ ಹತ್ರ ಯಾರ್ ಜಗಳ ಮಾಡ್ತಾರೆ? ನಾನೇ ಹೊರಟೋಗ್ತೀನಿ. ಹೇಗೆ ಇದ್ರು ಸಿಂಹಿಣಿ ನಿಮ್ಮಿಬ್ಬರನ್ನ ನನ್ನ ಹತ್ರನೇ ಆಮೇಲೆ ಕರ್ಕೊಂಬರೋದು.
ಹಾಗ್ ಹೇಳ್ಬಿಟ್ಟು ಸಿಂಹರಾಜ ಅಲ್ಲಿಂದ ಹೊರಟೋಗುತ್ತೆ. ಅದ್ ಹೋಗ್ತಾನೆ ಮೇಕೆ ತನ್ನ ಮರಿನ್ ಕರ್ಕೊಂಡು ಬೇಗ ಬೇಗ ಹಳ್ಳಿ ಕಡೆ ಓಡಕ್ಕೆ ಶುರು ಮಾಡುತ್ತೆ. ಅದು ಸ್ವಲ್ಪ ದೂರ ಬರ್ತಿದ್ದಂಗೆ ಅದ್ರ ಎದುರುಗಡೆ ಸಿಂಹಿಣಿ ಪ್ರತ್ಯಕ್ಷ ಆಗ್ಬಿಡತ್ತೆ.
ಅವುಗಳನ್ನ ನೋಡ್ತಾನೆ ಸಿಂಹಿಣಿ ಗರ್ಜಿಸುತ್ತೆ. ಸಿಂಹಿಣಿ ಗರ್ಜಿಸಿದ್ದನ್ನ ಕೇಳಿ ಮೇಕೆ ಮರಿ ತನ್ನ ಅಮ್ಮನ ಹಿಂದೆ ಬಚ್ಚಿಟ್ಕೊಂಡ್ಬಿಡುತ್ತೆ. ವಾಹ್, ಇವತ್ತು ನನ್ನ ರಾಜ ಎರಡೆರಡು ಬಲಿನ ನೋಡಿ ತುಂಬಾ ಖುಷಿ ಪಡ್ತಾನೆ, ತುಂಬಾನೇ. ವಾಹ್, ಗಂಡ ಹೆಂಡತಿ ಅಂದ್ರೆ ನಿಮ್ ತರ ಇರ್ಬೇಕು. ಇಬ್ರು ಒಬ್ಬರನ್ನೊಬ್ಬರನ್ನ ಖುಷಿ ಪಡ್ಸಕ್ ತಯಾರಿದ್ದೀರಾ. ಏನ್ ಹಂಗಂದ್ರೆ? ಯಾವಾಗ್ಲೂ ನೀವು ಸಿಂಹರಾಜನ್ಗೋಸ್ಕರ ಬೇಟೆ ಆಡ್ತೀರಲ್ಲ, ಆದ್ರೆ ಇವತ್ತು ಸಿಂಹರಾಜ ನಮ್ಮನ್ನ ಬೇಟೆ ಆಡಿ ನಿಮಗ್ ಕೊಡ್ಬೇಕು ಅನ್ಕೊಂಡಿದ್ದಾರೆ. ಹಾಗಾದ್ರೆ ಯಾಕ್ ಬೇಟೆ ಆಡಿಲ್ಲ? ಸಿಂಹ ಹೇಳ್ತು, ಸಿಂಹಿಣಿ ಗುಹೆಗ್ ವಾಪಸ್ ಬರ್ಲಿ, ಆಮೇಲೆ ನಿಮ್ನ ತಾಜಾ ತಾಜಾ ಬೇಟೆನ ಅವಳಿಗ್ ಕೊಡ್ತೀನಿ ಅಂತ. ಇವತ್ತು ಸಿಂಹಿಣಿಗೆ ನನ್ ಕಡೆಯಿಂದ ಪಾರ್ಟಿ ಅಂತ. ನಿಜವಾಗ್ಲೂ ಸಿಂಹರಾಜ ನನ್ ಬಗ್ಗೆ ಆ ರೀತಿ ಯೋಚನೆ ಮಾಡದ್ನಾ? ಹಾ, ನೀವ್ ಗುಹೆ ಒಳಗಡೆ ನಡೀರಿ, ಅವ್ರ್ ಬಂದು ನಮ್ಮನ್ನ ಅಲ್ಲಿಗೆ ಕರ್ಕೊಂಡ್ ಬರ್ತಾರೆ. ಓಕೆ, ಆದ್ರೆ ನನಗನ್ಸುತ್ತೆ ನೀವು ಓಡ್ ಹೋಗ್ಬಿಟ್ರೆ ಅಂತ. ಇಲ್ಲಿವರೆಗೂ ಓಡೋಗಿದೀವಾ? ನಮ್ಮೇಲೆ ನಿಗಾ ಇಡೋದಕ್ಕೋಸ್ಕರ ಸಿಂಹರಾಜ ಒಂದು ಮೊಲನ ಇಟ್ಟಿದ್ದಾನೆ. ನಾನ್ ಎಲ್ಲಿಗೆ ಹೋದ್ರು ಮೊಲ ನನ್ ಹಿಂದಿಂದೆನೆ ಬರತ್ತೆ, ಮತ್ತೆ ಸಿಂಹರಾಜಂಗೆ ರಿಪೋರ್ಟ್ ಮಾಡತ್ತೆ ಅಲ್ವಾ ಮೊಲ? ನೋಡಿದ್ರಾ, ನನ್ ಮಾತ್ ಕೇಳ್ತಾನೆ ಆ ಮೊಲಗಳ ಕಿವಿ ನೆಟ್ಟಗ್ ನಿಂತ್ಕೊಂಡ್ಬಿಡ್ತು. ಕಣ್ಣು ಮತ್ತೆ ಕಿವಿ ಎರಡು ನಮ್ಮೇಲೆ ಇದೆ. ಹಾ, ನಾನು ಈಗ್ಲೇ ಅಲ್ಲಿಗೆ ಹೋಗಿ ಸಿಂಹರಾಜನ ಇಲ್ಲಿಗೆ ಕಳಿಸ್ತೀನಿ. ಹಾಗ್ ಹೇಳ್ತಾ ಸಿಂಹಿಣಿ ಅಲ್ಲಿಂದ ಹೊರಡ್ತಾಳೆ. ಮೇಕೆಗಳು ಆ ಕಡೆ ಈ ಕಡೆ ನೋಡಿ ಯಾರು ಇಲ್ಲ ಅಂತ ಓಟ ಶುರು ಮಾಡುತ್ತೆ. ಓಡೋವಾಗ ಹಿಂತಿರುಗ್ ಕೂಡ ನೋಡೋದಿಲ್ಲ. ಓಡ್ತಾ ಓಡ್ತಾ ರೈತನ್ ಮನೆ ಅಂಗಳದಲ್ಲಿ ತಮಗಾಗಿ ಮಾಡಿದ್ದ ಗೂಡನ್ ಸೇರ್ಕೊಂಡ್ಮೇಲೆನೆ ಅವು ಉಸಿರು ಬಿಡೋದು. ಬಾಕಿ ಮರಿಗಳು ಕೂಡ ಅವ್ರ ಅಣ್ಣ ಮತ್ತು ಅಮ್ಮನ್ನ ನೋಡಿ ಬಹಳ ಖುಷಿ ಆಗತ್ವೆ. ಅಮ್ಮ, ನೀವು ಕಾಡಿಗೆ ಹೋಗಿದ್ರಿ, ನಾವ್ ಹೆದರ್ಕೊಂಡ್ವಿ, ಕಾಡ್ ಪ್ರಾಣಿಗಳು ನಿಮ್ಗೇನಾದ್ರೂ ಮಾಡಿರ್ಬಹುದಾ ಅಂತ. ಸಿಕ್ಬಿಟ್ರೆ ಏನು, ಸಿಕ್ಕಿದ್ವು ಕತ್ತೆ, ಕಿರುಬ, ಸಿಂಹ, ಸಿಂಹಿಣಿ. ಆದ್ರೆ ಅಮ್ಮ ಅವುಗಳಿಂದ ನನ್ನ ಬಚಾವ್ ಮಾಡ್ತು. ಹೇಗೆ ಅಮ್ಮ ಅವ್ರ ಹತ್ರ ಹೇಗ್ ಜಗಳ ಮಾಡಿದ್ಲು? ಮಕ್ಕಳ, ಹೊಡೆದಾಡೋದಕ್ಕೆ ಶಕ್ತಿ ಮಾತ್ರ ಅಲ್ಲ, ಬುದ್ಧಿ ಮತ್ತು ಧೈರ್ಯದ ಅವಶ್ಯಕತೆ ಕೂಡ ಇರುತ್ತೆ. ಯಾವಾಗ್ಲೂ ಒಂದ್ ಮಾತು ಜ್ಞಾಪಕ ಇಟ್ಕೊಳ್ಳಿ ಮಕ್ಳ, ಆಪತ್ತು ಬಂತು ಅಂತ ನಾವು ಯಾವತ್ತೂ ಹೆದರ್ಬಾರ್ದು. ಧೈರ್ಯ, ಬುದ್ಧಿವಂತಿಕೆ ಮತ್ತು ಜಾಣತನದಿಂದ ಅದನ್ನ ಗೆಲ್ಬೇಕು. ನೀವು ಅತಿ ಕೆಟ್ಟ ಪರಿಸ್ಥಿತಿಯಿಂದ ಕೂಡ ಬಚಾವಾಗಬಹುದು.